ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಒಂದು best earning application ಹೇಳ್ಕೊಡ್ತಿದ್ದೀನಿ ನೋಡಿ. ಅಂದರೆ ನೀವು ಆ ಅಪ್ಲಿಕೇಶನಲ್ಲಿ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು. ಅರ್ನಿಂಗ್ಸ್ ಆದ ಅಮೌಂಟನ್ನು ವಿತ್ಡ್ರಾವಲ್ ತೊಗೊಳೋದು ಹೇಗೆ, ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿ ಕಂಪ್ಲೀಟ್ ಮಾಹಿತಿ ಲೈವ್ ಪ್ರೂಫ್ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಅಪ್ಲಿಕೇಶನ್ ಲಿಂಕ್ ಸದಾ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ಅಪ್ಲಿಕೇಶನ್ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಈ ಅಪ್ಲಿಕೇಶನಲ್ಲಿ ಏನು ಮಾಡ್ಬೇಕಂತಂದರೆ ನೀವು ಪ್ಲೇ ಆ್ಯಂಡ್ ವಿನ್ ಅಂದರೆ ಗೇಮ್ಸ್ ಅಥವಾ ಆಯಿತು ಏನಾದರೂ ಇಲ್ಲಿ ಟಾಸ್ಕ್ ಇರ್ತವೆ, ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಮೂಲಕ ಅರ್ನ್ ಮಾಡ್ಕೋಬೋದು ನೋಡಿ. ಒಂದು ನೋಡಿ, ನನ್ನ ಹತ್ರ ಇವಾಗ ಲಾಗಿನ್ ಮಾಡ್ಕೊಂಡ್ರೆ ಒಂದೂರ ಎಂಬತ್ತು ಕಾಯಿನ್ಸ್ ಇರ್ತವೆ ನೋಡಿ. ಒಂದು ಒಂದೂರ ಎಂಬತ್ತು ಕಾಯಿನ್ಸಿನ ಬೆಲೆ ಬಂದ್ಬಿಟ್ಟು ಎರಡು ರೂಪಾಯಿ ಇಪ್ಪತ್ತೈದು ಪೈಸೆ. ಅಂದರೆ ಎಂಬತ್ತು ಕಾಯಿನ್ಸ್ ಎಂಬತ್ತು ಕಾಯಿನ್ಸ್ ಸೇರಿದರೆ ಒಂದು ರೂಪಾಯಿ ಆಗುತ್ತೆ ನೋಡಿ. ನೀವು ಎಂಬತ್ತು ಕಾಯಿನ್ಸ್ ಅರ್ನ್ ಮಾಡಿದರೆ ನಿಮ್ಮ ಹತ್ರ ಒಂದು ರೂಪಾಯಿ ಇದ್ದಾಗೆ. ಇದರಲ್ಲಿ ಅಪ್ಲಿಕೇಶನಲ್ಲಿ ಒಂದು ಪ್ಲೇ ಗೇಮ್ಸ್ ಇರ್ತವೆ ಅಥವಾ ಗೇಮ್ಸು ಟಾಸ್ಕ್ ಇರ್ತವೆ ನೋಡಿ. ಅಪ್ಲಿಕೇಶನ್ ಇವನ್ನ ನೋಡಿ, ಮೊಬಿಕ್ವಿಕ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದರೆ ಮೂರು ರೂಪಾಯಿ ಮೂರು ಮೂರು ಸಾವಿರದ ಒಂಬೈನೂರು ಕಾಯಿನ್ ಬರ್ತವೆ ನೋಡಿ. ಇನ್ನೂ ಹಲವಾರು ಥರ ಇರ್ತವೆ ನೋಡಿ. ಇದೊಂದಾಯಿತು, ಪ್ಲೇ ಟೈಮ್ಸ್ ಅಂತಿದೆ ನೋಡಿ, ಗೇಮ್ಸ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಹಲವಾರು ಥರ ಆಪ್ಷನ್ಸ್ ಇದೆ ನೋಡಿ ಈ ಅಪ್ಲಿಕೇಶನಲ್ಲಿ. Watch watch videos and earn ಅಂತಿದೆ ನೋಡಿ. ಎಂಜಾಯ್ ಕ್ಯಾಶ್ ಮನಿ ಅಂತಿದೆ. ನೀವು ಅಪ್ಲಿಕೇಶನ್ಗೆ ರೇಟ್ ಕೊಟ್ಟರೆ ಅರ್ನಿಂಗ್ಸ್ ಬರುತ್ತೆ. ನೆಕ್ಸ್ಟ್ ಅರ್ನ್ ಮೋರ್ ಕ್ಯಾಶ್ ಅಂತಿದೆ ನೋಡಿ. ಎಸ್ ಟಿ ಅಪ್ಡೇಟೆಡ್ಸ್ ಫಾಲೋವರ್ಸ್ ಎಲ್ಲ ಇದೆ ನೋಡಿ ಈ ಅಪ್ಲಿಕೇಶನಲ್ಲಿ. ಈ ಅಪ್ಲಿಕೇಶನಲ್ಲಿ ಟಾಸ್ಕ್ ಆಯಿತು, ಗೇಮ್ ಸೈಡು ಕೊಟ್ಟರು ಅಪ್ಲಿ ಇದ್ರ ಮೂಲಕ ನೀವು ಈಸಿಯಾಗಿ ಅರ್ನ್ ಮಾಡ್ಕೋಬೋದು. ಅಪ್ಲಿಕೇಶನ್ ಬಂದ್ಬಿಟ್ಟು ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಯಾವುದೇ ಅರ್ನಿಂಗ್ಸ್ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೋಬೋದು ನೋಡಿ. ಮತ್ತು ರೆಫರ್ ಬಂದ್ಬಿಟ್ಟು ರೆಫರ್ ಸೆಕ್ಷನ್ ಬಂದ್ಬಿಟ್ರು ನಿಮ್ಮದು ಯಾರೇ ಸ್ನೇಹಿತರನ್ನ ಆಹ್ವಾನಿಸಿದರೆ ಅವ್ರದ್ದು ಫಿಫ್ಟಿ ಪರ್ಸೆಂಟ್ ಲೈಫ್ ಟೈಮ್ ನೀವು ಎಷ್ಟು ನಿಮ್ಮ ಫ್ರೆಂಡ್ಸಿಗೆ ಎಷ್ಟು ಅರ್ನಿಂಗ್ಸ್ ಮಾಡ್ಕೊತಾರೆ ಅಂದರೆ ಎಷ್ಟು ಕಾಯಿನ್ಸ್ ಅರ್ನಿಂಗ್ಸ್ ಮಾಡ್ಕೊತಾರೆ ನೋಡಿ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬಂದ್ಬಿಟ್ಟು ನಿಮಗೂ ಕೊಡ್ತಾರೆ. ನೆಕ್ಸ್ಟ್ ಅದೇ ಎಲ್ಲ ರಿವಾರ್ಡ್ಸ್ನಲ್ಲಿ ತೋರಿಸ್ತಾ ಇದೆ, ಯಾರ್ಯಾರು ಬರುತ್ತೆ ಅಂತಂದ್ರೆ ರಿವಾರ್ಡ್ಸ್ನಲ್ಲಿ ತೋರಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ನೀವು ಅರ್ನಿಂಗ್ಸ್ ಆದ ಅಮೌಂಟನ್ನು ಹೇಗೆ ವಿತ್ಡ್ರಾವಲ್ ತೊಗೊಂಡಿದೆ, ವಿತ್ಡ್ರಾವಲ್ ತೋರಿಸ್ತಾ ಇದೆ ನೋಡಿ. ವಿತ್ಡ್ರಾವಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ವಿತ್ಡ್ರಾವಲ್ ಕ್ಲಿಕ್ ಮಾಡ್ಕೊಂಡು ಯು ಪಿ ಐ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ, ಯು ಪಿ ಐ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮದು ಡೀಟೇಲ್ಸ್ ಎಲ್ಲ ಕೇಳುತ್ತೆ. Name, U P U P I D ಎಲ್ಲ ಕೊಟ್ಬಿಟ್ಟು ಕಂಟಿನ್ಯೂ ಅಂತ ಮಾಡ್ಕೊಂಡ್ರೆ ಮಿನಿಮಮ್ ವಿತ್ಡ್ರಾವಲ್ ಬಂದ್ಬಿಟ್ಟು ಮೂರು ರೂಪಾಯಿ ಇರುತ್ತೆ ನೋಡಿ. ಅದು ಒನ್ ಟೈಮ್ ಅಷ್ಟೇ ಇರುತ್ತೆ. ನೆಕ್ಸ್ಟ್ ಹತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಎರಡುನೂರು ರೂಪಾಯಿ ತನಕ ನೀವು ಈ ಅಪ್ಲಿಕೇಶನ್ ಮೂಲಕ ವಿತ್ಡ್ರಾವಲ್ ಮಾಡ್ಕೋಬೋದು. ಅಂದರೆ ನಿಮ್ಮದು ಎಷ್ಟು ಕಾಯಿನ್ ಅರ್ನಿಂಗ್ಸ್ ಮಾಡ್ತೀರಾ ನೋಡಿ, ಅಷ್ಟು ಅರ್ನಿಂಗ್ಸ್ ಸಿಗುತ್ತೆ. ಅಂದರೆ ನಿಮ್ಮ ಏನಾದರೂ ಎಂಟು ಸಾವಿರ ಕಾಯಿನ್ ಮಾಡಿದರೆ ನಿಮ್ಗೆ ಆಲ್ಮೋಸ್ಟ್ ಏನಾದರೂ ಒಂದು ಸಾವಿರ ರೂಪಾಯಿ ಸಿಗುತ್ತೆ. ಎಂಟುನೂರು ಮಾಡಿದರೆ ನಿಮಗೆ ಒಂದು ನೂರು ರೂಪಾಯಿ ಸಿಗುತ್ತೆ ನೋಡಿ. ಎಂಟುನೂರು ಕಾಯಿನ್ ಮಾಡಿದರೆ ನಿಮಗೆ ನೋಡಿ ಎಷ್ಟು ಕಾಯಿನ್ ಅರ್ನ್ ಮಾಡ್ತೀರಾ ಅಷ್ಟು ಅರ್ನಿಂಗ್ಸ್ ಆಗುತ್ತೆ ನೋಡಿ. ನೀವು ಎಷ್ಟು ಕಾಯಿನ್ ಅಂದರೆ ನೀವು ಇದರಲ್ಲಿ ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಹೆಚ್ಚಿಗೆ ಕಾಯಿನ್ ಅರ್ನಿಂಗ್ಸ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ ವಿತ್ಡ್ರಾವಲ್ ತೊಗೊಳ್ಳಿ. ವಿತ್ಡ್ರಾವಲ್ ಪ್ರೂಫ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಹೋಗಿ ಜಾಯ್ನ್ ಆಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಈ ಅಪ್ಲಿಕೇಶನಲ್ಲಿ ಅವರು ಬ್ಯಾಕ್ಗ್ರೌಂಡ್ ಇದು ತೋರಿಸ್ತಾರೆ ನೋಡಿ, ಲೀಡರ್ ಬೋರ್ಡ್ಸ್ ಎಲ್ಲ ತೋರಿಸ್ತಾ ಇರ್ತಾರೆ ಎಷ್ಟು ಕಾಯಿನ್ಸ್ ಅರ್ನಿಂಗ್ಸ್ ಮಾಡ್ಕೊಂಡಿದ್ದಾರೆ ಅಂತಂದು. ಅಪ್ಲಿಕೇಶನ್ ವಿತ್ಡ್ರಾವಲ್ ಇನ್ನು ಇನ್ವೆಸ್ಟ್ ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಈ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ.